ನಮಸ್ಕಾರ ವೀಕ್ಷಕರೇ ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ ನಾನು ಜ್ಯೋತಿ ಜಂಗಮ್ ಶೆಟ್ಟಿ ವಿಷಿ ಆಸ್ಪತ್ರೆಗೆ ಭೇಟಿ ನೀಡಿದ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ಪದಾಧಿಕಾರಿಗಳು ಹೊಸಕೋಟೆ ಹೊರವಲಯದಲ್ಲಿರುವ ಎಂ ವಿಜೆ ಆಸ್ಪತ್ರೆಗೆ ಇಂದು ಬೆಳಗಿನ ಜಾವ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಆರ್ ರಫೀಕ್ ಜಿಲ್ಲಾಧ್ಯಕ್ಷರಾದ ರಂಜಾನ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಭೇಟಿ ನೀಡಿ ಶಿಬಿರಗಳಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಆಯ್ಕೆಯಾಗಿ ಚಿಕಿತ್ಸೆ ಪಡೆಯುತ್ತಿರುವ ಬಡ ರೋಗಿಗಳನ್ನು ವಿಚಾರಿಸಿದರು ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ಪ್ರಮೋದ್ ಜೊತೆ ಚರ್ಚೆ ನಡೆಸಿದ ಅವರು ಶಿಬಿರಗಳಿಂದ ಆಯ್ಕೆಯಾಗಿ ಬರುವ ಬಡ ರೋಗಿಗಳಿಗೆ ಒಳ್ಳೆಯ ಚಿಕಿತ್ಸೆ ಕೊಡಬೇಕು ಹಾಗೂ ಅವರಿಗೆ ಯಾವುದೇ ತರಹದ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದರು ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರ್ ಅವರ ವರದಿಯ वो सब देख को करना पड़ा तुम लोग क्या होना होना अगर को लेला का नहीं नहीं होना होना अगर को लेला ले दा। का पास पेटना नहीं नहीं मैं बोलो क्या भेजा है बाटल का बाटल का लेके वाला मधु अरे यार पूरा लक मत

धन्य करना हम जिसने दिल्ली का जो उन्होंने हमको थैंगे बदला है नए सर तकरीबन गाइस के वगले इलाज प्रॉब्लम दिखती है అప్పుడు క్యాంపులో వచ్చి చేసుకుని ఉంది కదా ట్రీట్మెంట్ బాగా ఇస్తారు మీరు ఊరికి పోవాలని చెప్పి మేము అర్జెంట్ చేసే పోదండి ఇప్పుడు డాక్టర్తో మాట్లాడిన మేము బాగా చూసుకుంటారు అర్జెంట్ అర్జెంట్ చేసుకొని ఊరికి ఏం పోయా పోవద్దు ఈడ చూపించుకొని నేను అంతా బాధ క్లియర్ చేసుకొని పోవద్దు నిబ్రమ్ ఉండాల

ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು